ರಕ್ಷಿತಾಗ್ ಬೈಲಿ ಬೇಕಾರೆ, ಯಾಕಂದ್ರೆ ಅವಳು ಓವರ್ ಡ್ರಾಮಾ.
ಯಾಕೆ ಬೈಲಿ? ಅವಳು ಓವರ್ ಡ್ರಾಮಾ.
ಹಾ,
ಅದ ಹೆಂಗ್ ಓವರ್ ಡ್ರಾಮಾ ಅಂತೀರಾ?
ಅವಳು ಸೇಫ್ ಆಗಿಲ್ಲ ಬಿಗ್ ಬಾಸ್ ಅಲ್ಲಿ.
ಹಾ, ಸೇಫ್ ಆಗಿದ್ದಾಳಲ್ಲ.
ಸೇಫ್ ಆಗಿದ್ರು ಅವಳು ಜಾಸ್ತಿ ಮಾತಾಡೋದ್ ಜಾಸ್ತಿ ಅವಳು.
ಎಷ್ಟ್ ಬರ್ತೈತೆ ಕನ್ನಡ ಮಾತಾಡಕ್ಕೆ ಟ್ರೈ ಮಾಡ್ತವ್ರೆ, ಅದು ಗ್ರೇಟು. ಇವರೆಲ್ಲ ಇಲ್ಲಿ ಬರ್ತಿರೋರು ಹಾ ಒಳಗಡೆ ಮಾತಾಡೋರೆ ಮಾತಾಡ್ತಿಲ್ವಲ್ಲ.
ಕನ್ನಡ ಮಾತಾಡೋರೇ ಮಾತಾಡ್ತಾ ಇಲ್ವಲ್ಲ ಒಳಗಡೆ.
ಇವಳ ಸೈಕ್ ಸೈಕ್ ಆಗಿ ಇದನ್ ಕೊಟ್ಬಿಟ್ಟು ಅವನ್ ಆರಾಮಾಗಿ ಇದಾನೆ.
ಹಾ,
ಗಿಲ್ಲಿ.
ಇಲ್ಲಿ.
ಗಿಲ್ಲಿ ಎಲ್ಲಾರ್ಗು ನಕ್ಕೊಂಡ್ ನಕ್ಕೊಂಡ್ ಮಾತಾಡ್ತಾ ಎಲ್ಲಾರ್ಗು ಖುಷಿ ಪಡ್ತಾ ಇರ್ತಾರೆ.
ಹಾ ಹಾ ಹಾ
ಅಶ್ವಿನಿ ಗೌಡ ಅವ್ರೊಂಚೂರು ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾರೆ.
ಹಾ
ಮಾ ಮತ್ತೆ ಧ್ರುವ ಒಂಚೂರು ಎಮೋಷನ್ ಜಾಸ್ತಿ.
ಹಾ ಹೋಗ್ಬಿಟ್ರಲ್ಲ ಮಲ್ಲಮ್ಮ.
ಮಲ್ಲಮ್ಮ ಮಲ್ಲಮ್ಮ ಎಲಿಮಿನೇಟ್ ಆಗ್ತಿದ್ದಾಗ ಓವರ್ ಡ್ರಾಮಾ ಆ ತರ ಅಳ್ತಾ ಇದ್ರು ಅಷ್ಟೇ.
ಓಕೆ, ಓವರ್ ಡ್ರಾಮಾ ತರ ಆಡ್ತಾ ಇದ್ರು. ಈಗ ನಿನ್ನೆ ಗಿಲ್ಲಿನ ಹಾಕೊಂಡ್ರು, ಇದು ಯಾರು ಧ್ರುವಂತು ಸರಿಯಾಗಿ ಬೈತಾ ಇದ್ದಾನಲ್ಲ, ಏನಂತೀಯ?
ಆ ಅದೊಂಥರ ಕೆಟ್ಟದು ಬಯ ಬೈಯೋದು ಗಿಲ್ಲಿ ನಟಂಗೆ.
ಹಾ, ಓಕೆ, ರಕ್ಷಿತಾಗೂ ಬೈತಾ ಇದ್ದಾನೆ.
ರಶಿ ರಕ್ಷಿತಾಗ್ ಬೈಲಿ ಬೇಕಾರೆ, ಯಾಕಂದ್ರೆ ಅವಳು ಓವರ್ ಡ್ರಾಮಾ.
ಯಾಕೆ ಬೈಲಿ? ಅವಳು ಓವರ್ ಡ್ರಾಮಾ.
ಹಾ,
ಅದ ಹೆಂಗ್ ಓವರ್ ಡ್ರಾಮಾ ಅಂತೀರಾ?
ಅವಳು ಸೇಫ್ ಆಗಿಲ್ಲ ಬಿಗ್ ಬಾಸ್ ಅಲ್ಲಿ.
ಹಾ, ಸೇಫ್ ಆಗಿದ್ದಾಳಲ್ಲ,
ಸೇಫ್ ಆಗಿದ್ರು ಅವಳು ಜಾಸ್ತಿ ಮಾತಾಡೋದ್ ಜಾಸ್ತಿ ಅವಳು.
ಮಾತಾಡೋದು ಜಾಸ್ತಿ.
ಹ್ಮ್.
ಬಿಗ್ ಬಾಸ್ ಕಳ್ಸಿರೋದೇ ಮಾತಾಡ್ಬೇಕು. Thanks ಅಪ್ಪ, thank you so much.
ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ ನಿಮ್ ಪ್ರಕಾರ? ಯಾರು ಚೆನ್ನಾಗಿ ಆಡ್ತಾರೆ?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿನೇ ಚೆನ್ನಾಗಿ ಆಡ್ತಾರೆ?
ಗಿಲ್ಲಿ ಚೆನ್ನಾಗ್ ಆಡ್ತವನೆ, ಎಲ್ರಿಗೂ ಟಕ್ಕರ್ ಕೊಡ್ತವನೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಅವಂದೇ ಇರೋದು ಜಾಸ್ತಿ.
ಓಕೆ,
ಎಲ್ಲಾರ್ಗು ಒಳ್ಳೆ ಒಳ್ಳೆ ಸೈಕ್ ಸೈಕ್ ಆಗಿ ಇದನ್ ಕೊಟ್ಬಿಟ್ಟು ಅವನ್ ಆರಾಮಾಗಿ ಇದಾನೆ. ಸ್ವಲ್ಪ ಡಲ್ ಆಗ್ತಿದ್ದಾನೆ ಇವಾಗ, ಸರಿ ಹೋಯ್ತಾನೆ, ಅದಕ್ಕೆ ಅವನೇ ಇರ್ಲಿ ಅಂತ.
ಇವತ್ತಿನ ಪ್ರೋಮೋ ನೋಡಿದ್ರಾ?
ಇಲ್ಲ, ನೋಡಿಲ್ಲ.
ಇವತ್ತಿನ ಪ್ರೋಮೋದಲ್ಲಿ ಧ್ರುವಂತು ಗಿಲ್ಲಿನ ಮತ್ತೆ ಯಾರಿದು ರಕ್ಷಿತಾ ಶೆಟ್ಟಿನ ಹಾಕೊಂಡು ಸರಿಯಾಗಿ ಬೈದಾಕಿದ್ದಾನೆ. ಏ ಇವ್ನು ಡೌ ಮಾಡ್ತಾವನೆ, ಏನೋ ಬನಿಯನ್ನೆಲ್ಲ ಹಾಕೊಂತಾನೆ, ಇವನು ನೂರ್ ಕುರಿಗಳವೆ, ಅದು ಇದು ಅಂತ ರೈತರನ್ನೆಲ್ಲ ಕೆಣಕುವಂತ ಪ್ರಯತ್ನ ಮಾಡಿದ್ದಾನೆ. ಏನಂತೀರ?
ಅದೇ ಅವ್ರು ಸರಿ ಅಲ್ಲ, ಅವ್ನ್ ಧ್ರುವ ಜಾಸ್ತಿ ಇದ್ ಮಾಡ್ತವ್ನೆ, ಅವನ್ ಕೆಲ್ಸ ಬಿಟ್ಟು ಸುಮ್ನೆ ಬೇರೆಯವ್ರದ್ದು ಅವನೇ ಅಷ್ಟ್ ಸೈಲೆಂಟ್ ಆಗಿ ಅವನೇ ಇದ್ ಮಾಡ್ತವ್ನೆ.
ಹಾ
ಚೆನ್ನಾಗ್ ಆಡ್ತಿರೋನ್ನ ಅವನೇ ಡಲ್ ಮಾಡ್ತವ್ನೆ ಅನ್ಸ್ತಿದೆ ಅಷ್ಟೇ. ಅವನೇ ಚೆನ್ನಾಗ್ ಮಾಡ್ತಾ ಇರ್ತಿ, ಅವನೇ ಆಡ್ತಿಲ್ಲ, ಅವನೇನು ಮಾತಾಡ್ತಿಲ್ಲ, ಇವನ್ಗೇನ್ ಹೇಳ್ತಾನೆ ಅವನು ಅಂತ ನಮ್ದು.
ಹಾ ಈಗ ರಕ್ಷಿತಾ ಶೆಟ್ಟಿನೂ ಅಷ್ಟೇನೆ, ಇವಳು ಮಾಡ್ತಾ ಇರೋದು ಡವ್ವು, ಮಂಗ್ಳೂರ್ ಕನ್ನಡ ಇದಲ್ಲ, ಹಾಗೆ ಹೀಗೆ ಅಂತ ಅವಳು ಮಾತಾಡೋ ವಿಧಾನ ಇದೆ.
ಹಂಗಲ್ಲ, ಅವ್ರು ಮಂಗ್ಳೂರವ್ರೆ ಅಲ್ವಲ್ಲ, ಮಹಾರಾಷ್ಟ್ರ ಮಂಗ್ಳೂರು ಓಡಾಡ್ಕೊಂಡಿದ್ದಿದ್, ಮುಂಬೈಲಿ ಇದ್ದಿದ್ದು, ಅವ್ಳಿಗೆ ಎಷ್ಟ್ ಬರ್ತೈತೆ ಕನ್ನಡ ಮಾತಾಡಕ್ಕೆ ಟ್ರೈ ಮಾಡ್ತವ್ರೆ, ಅದು ಗ್ರೇಟು. ಇವರೆಲ್ಲ ಇಲ್ಲಿ ಬರ್ತಿರೋರು ಹಾ ಒಳಗಡೆ ಮಾತಾಡೋರೆ ಮಾತಾಡ್ತಿಲ್ವಲ್ಲ, ಇವರೆಲ್ಲ ಏನ್ ಹೇಳ್ತಾರ ಅವ್ರಿಗೆ ಅಷ್ಟ್ ಟ್ರೈ ಮಾಡ್ಕೊಂಡು ಅವ್ರು ಮಾತಾಡ್ತಾರಲ್ಲ, ಅದು ಮೇನ್ ಇಂಪಾರ್ಟೆಂಟ್ ಅಲ್ವಾ.
ಕನ್ನಡ ಮಾತಾಡೋರೇ ಮಾತಾಡ್ತಾ ಇಲ್ವಲ್ಲ ಒಳಗಡೆ. ಹಾ, ಎಸ್. ಇನ್ನು ಅಶ್ವಿನಿ ಗೌಡ ಬಗ್ಗೆ ಏನ್ ಹೇಳ್ತೀರಾ?
ಅಶ್ವಿನಿ ಗೌಡ ಆಡ್ತವಳೆ, ಅವ್ಳು ಸ್ಟ್ರಾಂಗ್ ಆಗವಳೆ, ಅಂದ್ರೆ ಜಾಸ್ತಿ ಮಾತೇ ಆಯ್ತು, ಆಟ ಜಾಸ್ತಿ ಇಲ್ಲ, ಆಟ ಆಡ್ಬೇಕಷ್ಟೇ, ಮತ್ತೇನಿಲ್ಲ. ಮಾತು ಬಿಟ್ಟು ಯಾವಾಗ್ಲೂ ಕನ್ನಡ ಕನ್ನಡ ಅಂತವ್ರೆ, ಅವರೇ ಮಧ್ಯೆ ಮಧ್ಯೆ ಇಂಗ್ಲೀಷ್ ಇಂಗ್ಲೀಷ್ ಮಾತಾಡ್ತವ್ರೆ.
ಹಾ,
ಕನ್ನಡ ಅವ್ರು ಫಸ್ಟ್ ಹೇಳಕ್ಕಿಂತ ಮುಂಚೆ ಅವ್ರು ಮಾಡ್ಬೇಕಷ್ಟೇ.
ಮಾಡ್ಬೇಕು ಮಾತಾಡ.
ಓಕೆ, ನಿಮ್ ಪ್ರಕಾರ ಗಿಲ್ಲಿ ಗೆಲ್ತಾನೆ ಅಂತ.
ಗಿಲ್ಲಿ ಗೆಲ್ತಾನೆ.
ಗಿಲ್ಲಿ ಅಕಸ್ಮಾತ್ ಗೆಲ್ಲಿಸ್ದಂಗೆ ಏನಾದ್ರು ಬೇರೆಯವ್ರನ್ನ ಗೆಲ್ಲಿಸ್ಬಿಟ್ರೆ ಏನ್ ಮಾಡ್ತಾರೆ?
ಆಗಲ್ಲ, ಅದು ಗಿಲ್ಲಿನೇ ಗೆಲ್ಲೋದು.
ಅಕಸ್ಮಾತ್
ಅಕಸ್ಮಾತ್ ಗೆಲ್ಲಿದ್ರೆ ಏನ್ ಮಾಡಕ್ಕಾಗಲ್ಲ, ಅವ್ರ ಟೈಮ್ ಅವ್ನ್ ಇಷ್ಟ ಅದೇನು ಅಂತ. ಬಟ್ ಅವ್ನ್ ಗೆಲ್ಬೇಕು ಅನ್ನೋ ನಮ್ದೆಲ್ಲ ಅಷ್ಟೇ.
ಎಸ್, ಇನ್ನು ರಾತ್ರಿ ಗಿಲ್ಲಿ ಬಂದು ರಿಷಾಗೆ ಲೈಕ್ ಇದನ್ ಕೊಡ್ತಾನೆ, ಒಂದು ವಾರ್ನಿಂಗ್ ಇರ್ಲಿ ಸಾರಿ ಸರಿ ಬಿಟ್ಬಿಡೋಣ, ಎಕ್ಸ್ಕ್ಯೂಸ್ ಕೊಡೋಣ ಅಂತ ಒಂದು ಎಕ್ಸ್ಕ್ಯೂಸ್ ಕೊಡ್ತಾನೆ. ಏನ್ ಅನ್ಸುತ್ತೆ ಅದು?
ಎಕ್ಸ್ಕ್ಯೂಸ್ ಕೊಡೋದ್ ಏನಕ್ಕೆ ಅಂದ್ರೆ ಅವನೊಂಥರ ಏನೋ ಅಡ್ವರ್ಟೈಸ್ ಆಗೋ ತರನ ಅದೊಂದು ಒಂದ್ ಲೆಕ್ಕ ಆ ತರ ಬಂತು ಹೇಳೋರ್ದು. ಬಟ್ ಅದು ಮೇನ್ ಬಂದಿದ್ದು ಅಂದ್ರೆ ಅವನೇನು ಸುಮ್ನೆ ಜೊತೆಗಿದ್ದಾರೆ ಇರ್ಲಿ ಇವ್ರು ನಮ್ಗೆ ಕಾಂಪಿಟೇಟರ್ ತರ ಮುಂದೆ ಬೇಕಾಗುತ್ತೆ, ಯೂಸ್ ಆಗುತ್ತೆ ಅಂತ ಅವನ್ ಲೆಕ್ಕಾಚಾರ ಒಳಗಡೆ ಇರ್ಬಹುದು. ಬಟ್ ಅದು ನೋಡೋ ಜನಕ್ಕೆ ಹೆಂಗ್ ಕಾಣಿದೆ ಅಂದ್ರೆ ಅವನೇ ಪಾಪ ಬಿಟ್ಕೊಟ್ಟಿದ್ದಾನೆ ಅನ್ನೋ ತರ ಬಂದಿದೆ ಅಷ್ಟೇ. ಬಟ್ ಕಾಂಪಿಟೇಷನ್ ಇದ್ದಾಗ ಗೆಲ್ಲಕ್ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನ ಜೊತೆಗೆ ಇಟ್ಕೊಂಡವನು.
ಮುಂದಿನ ದಿನದಲ್ಲಿ ಮಾತುಗಳು ಬರ್ಬೋದು, ಮಾತುಗಳು ಆಡೋದಕ್ಕಿರ್ಲಿ.
ಆಡೋದಕ್ಕೆ ಮಾಡೋದಕ್ಕೆ ಬೇಕಾಗುತ್ತೆ.
ಎಸ್, ಇನ್ನು ರಿಷಾ ಬಗ್ಗೆ ಏನ್ ಹೇಳ್ತೀರಿ?
ರಿಷಾ ಬಗ್ಗೆ ಹೇಳಕ್ಕೇನು ದುರಹಂಕಾರ ಜಾಸ್ತಿ ಇದೆ, ಅವ್ರೇನ್ ಜಾಸ್ತಿ ದಿನ ಇರಲ್ಲ ಅನಿಸ್ತಿದೆ, ಬೇಗನೆ ಹೋಗ್ಬೋದು, ಏನ್ ಮಾಡಕ್ಕಾಗಲ್ಲ. ದುರಹಂಕಾರ ಇಳಿಸಿದ್ರೆ ಇನ್ನೊಂದ್ ಎರಡು ವಾರ ಅಷ್ಟೇ, ಇಲ್ಲ ಮುಂದಿನ ವಾರ ಹೋಗ್ಬೋದು.
ಸೂರಜ್ ಬಗ್ಗೆ,
ಸೂರಜ್ ಬಗ್ಗೆ ಅಷ್ಟೊಂದೇನಿಲ್ಲ, ಸೈಲೆಂಟು, ಒಂಚೂರು ಚೆನ್ನಾಗ್ ಆಡಿದ್ರೆ ಏನೋ ಗೊತ್ತಾಗುತ್ತೆ, ಏನು ಅಷ್ಟೊಂದು ಇಲ್ಲ, ಸೈಲೆಂಟ್ ಆಗಿದ್ದಾರೆ ಅಷ್ಟೇ ಅವರು.
ಮೂನ್ ಟೈಮ್ ರಘು ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅವರು ಅವ್ರ ಬಾಡಿ ಬಿಲ್ಡಿಂಗ್ ಅದು ಇದು ಅನ್ನೋದ್ರಲ್ಲೇ ಇದ್ದಾರೆ. ಅಂದ್ರೆ ಜಾಸ್ತಿ ಅವರು ಒಂಚೂರು ಆಟಿಟ್ಯೂಡ್ ಲೆವೆಲ್ ಮೇಂಟೈನ್ ಮಾಡ್ತಿದಾರೆ. ಬಟ್ ಆಟ ಆಡೋದ್ರೆಲ್ಲ ಚೆನ್ನಾಗವ್ರೆ, ಫೋಕಸ್ಡ್ ಅವ್ರೆ. ಹಂಗೆ ಮಾಡಿದ್ರೆ ಇನ್ನು ಫೈನಲ್ ಸೆಮಿ ಫೈನಲ್ ವರ್ಗು ಬರ್ಬೋದು ಅನ್ಕೊಳ್ಳಿ.
ಇನ್ನು ಫೈನಲ್ ಬರ್ಬೋದು. ಕಾಕ್ರೋಚ್
ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಬಂದಾಗ ಒಳ್ಳೆ ಹುಲಿ ತರ ಬಂದ್ರು, ಈಗ ಸೈಡ್ ಅಲ್ಲೆಲ್ಲ ಇಲಿ ಆಗಿದ್ದಾರೆ ಅನಿಸ್ತಾ ಇದೆ. ಅವ್ರು ಇಲಿ ಆಗಿದ್ರೆ ಅಷ್ಟೇ, ಮುಂದಿನ ವಾರ ಇಲ್ಲ ನೆಕ್ಸ್ಟ್ ವಾರ. ಇವತ್ತು ಜಸ್ಟ್ ಅಲ್ಲಿ ಸೇಫ್ ಆದ್ರು ನಿನ್ನೆ, ಅವ್ರದ್ದೇನ್ ಹೇಳಕ್ಕಾಗಲ್ಲ ಇನ್ನ ಮುಂದೆ. ಅದು
ಜಾನ್ವಿ,
ಜಾನ್ವಿ ಅವ್ರು ಸೈಲೆಂಟ್ ಆಗಿ, ಅವ್ರೇನ್ ಜಾಸ್ತಿ ಏನ್ ದಿನ ಏನ್ ಇರಲ್ಲ, ಅವ್ರ ಅಷ್ಟೇ ಇವ್ರ ಜೊತೆನೆ ಹೋಗ್ಬಿಡ್ತಾರ ಅವರು. ನೆಕ್ಸ್ಟ್ ವೀಕ್ ಇವ್ರು ಹಿಂದಿನ ವೀಕ್ ಹೋದ್ರೆ ನೆಕ್ಸ್ಟ್ ಅವರು ಇವ್ರು ಹೋಗ್ತಾರೆ, ಅಲ್ಲಿವರೆಗೂ ಇವ್ರು ಇರ್ತಾರೆ ಅಷ್ಟೇ.
ಓಕೆ, ಸ್ಪಂದನ ಬಗ್ಗೆ ಏನ್ ಹೇಳ್ತೀರಿ?
ಸ್ಪಂದನ ಅವ್ರು ಬರೀ ಕ್ಯಾಮ್ರಾ ಮುಂದೆ ಓಡಾಡೋದೇ ಆಯ್ತು, ಶೋ ಆಫ್ ಕೊಡೋದೇ ಆಯ್ತು, ಇನ್ನು ಮುಂದೆ ಏನು ಆಗಿ ಹೋಗಿಲ್ಲ.
ಹಾ,
ಹಂಗೆ ಮಾಡಿದ್ರೆ ಜಾಸ್ತಿ ದಿನ ಇರಲ್ಲ ಅವರು ಅನ್ನಿಸ್ತದೆ.
ಓಕೆ, ನಿಮ್ಮ ಪ್ರಕಾರ ಈ ವಾರ ಹೊರಗಡೆ ಹೋಗ್ಬೇಕು ಅಂತಂದ್ರೆ ಯಾರು ಹೋಗ್ತಾರೆ?
ಈ ವಾರ ಹೊರಗಡೆ ಹೋಗ್ಬೇಕು ಅಂದ್ರೆ ನನ್ನ ಪ್ರಕಾರ ಆ ಕಾವ್ಯ ಹೋದ್ರೆ ಬೆಸ್ಟ್ ಅನ್ಸುತ್ತೆ.
ಕಾವ್ಯ. ಕಾವ್ಯ ಚೆನ್ನಾಗ್ ಆಡ್ತಾರೆ.
ಕಾವ್ಯ ಚೆನ್ನಾಗಿದ್ದಾರೆ, ಬಟ್ ಗಿಲ್ಲಿ ಅವ್ರು ಇರೋದ್ರಿಂದ ಗಿಲ್ಲಿ ಅವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ರೆ ಎಲ್ಲಿ ಅವರು ಸೋಲ್ತಾರೆ ಅನ್ನೋದೊಂದು ನಮ್ಗಳಿಗಿದೆ. ಕಾವ್ಯ ಅವ್ರೊಬ್ರು ಹೋದ್ರೆ ಗಿಲ್ಲಿ ಅವ್ರು ಇನ್ನೂ ಚೆನ್ನಾಗ್ ಆಡ್ತಾರೆ, ಇನ್ನೊಂಚೂರು ಸ್ಟ್ರಾಂಗ್ ಆಗ್ತಾರೆ. ಕಾವ್ಯ ಅವ್ರಿಗೆ ಸಪೋರ್ಟ್ ಮಾಡ್ತಾ ಗಿಲ್ಲಿ ಅವರೆಲ್ಲ ಅಲ್ಲೇ ಸ್ಟಾಪ್ ಆಗಿದ್ದಾರೆ. ಅವ್ರ ಒಂಚೂರು ಮುಂದಕ್ಕೆ ಹೋಗ್ಬೇಕಂದ್ರೆ ಕಾವ್ಯ ಅವ್ರು ಔಟ್ ಸೈಡ್ ಬರ್ಬೇಕು.
ಓಕೆ, ನೆಕ್ಸ್ಟ್ ವಾರ ಕಾವ್ಯ ಹೋಗ್ಬೋದು.
ಟಾಪ್ ಫೈವ್ ಕಂಟೆಸ್ಟೆಂಟ್ ಇವ್ರು ಬರ್ಬೋದು ಅಂತಂದ್ರೆ ನಿಮ್ ಪ್ರಕಾರ ಯಾರು?
ಕಾಕ್ರೋಚ್ ಸುಧಿ ಅವ್ರು ಬರ್ತಾರೆ, ಮತ್ತೆ ಇವ್ರು ರಘು ಅವ್ರು ಬರ್ತಾರೆ. ಆ ಗಿಲ್ಲಿ ಫಸ್ಟ್ ಅಲ್ಲಿ ಬಂದೇ ಬರ್ತಾರೆ. ಅಶ್ವಿನಿ ಗೌಡ ಬರ್ಬೋದೇನೋ.
ನಾಲ್ಕಾಯ್ತು.
ನಾಲ್ಕು ಇವ್ರೊಬ್ರು ಬರ್ತಾರೆ. ಆ ಬಂದ್ರೆ
ರಕ್ಷಿತಾ.
ಇಲ್ಲ ಇಲ್ಲ, ಧನುಷ್ ಒಬ್ಬ ಬಂದ್ರೆ ಬರ್ಬೋದು.
ಎಸ್, ಇನ್ನು ಕೆಲವ್ರು ಹೇಳ್ತಾ ಇರೋದು ಧನುಷ್ ಎಲ್ಲೋ ಒಂದ್ ಕಡೆ ಧನುಷ್ ಆಗ್ಲಿ, ಅಭಿ ಆಗ್ಲಿ, ಸ್ಪಂದನ ಆಗ್ಲಿ, ಕೆಲವರೆಲ್ಲ ಬಿಗ್ ಬಾಸ್ ಮನೇಲಿ ಕಾಣಿಸ್ತಾ
ಅದೇ ಅವರು ಒಂದು ಗ್ರೂಪಿಸಮ್ ಅಲ್ಲಿ ಇದಾರೆ. ಅವ್ರ ಗ್ರೂಪಿಸಮ್ ಬಿಟ್ಟು ಆಚೆ ಬರ್ತಿಲ್ಲ. ಬಟ್ ಈಗ ಸದ್ಯಕ್ಕೆ ನೋಡಿದ್ರೆ ನಮ್ ಪ್ರಕಾರ ಈ ನೋಡ್ತಿದ್ರೆ ಎಲ್ಲಿ ಒಂಚೂರು ಧನುಷ್ ಆಚೆ ಬರ್ತಿದ್ದಾರೆ ಅಂತ.
ಹಾ ಹಾ Okay, thank you, thank you brother, thank you.